ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರನ್ನು ಭೇಟಿ ಮಾಡಿ, ಕೃಷ್ಣ ಕೃಷ್ಣ ಬೈರೇಗೌಡರನ್ನು ಭೇಟಿ ಮಾಡಿ, ನಜೀರ್ ಅಹಮದ್ ಸಾಹೇಬ್ ಎಲ್ಲರೂ ಭೇಟಿ ಮಾಡಿ ಬಂದಿದ್ದೀವಿ. ಮುಖ್ಯವಾಗಿ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿಯಾಗದ ಉದ್ದೇಶ, ಶ್ರೀಮಾನ್ ಶ್ರೀ ರಮೇಶ್ ಕುಮಾರ್ ಅವರು ವಿಧಾನಸಭಾ ಚುನಾವಣೆ ಸೋತಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಮೂಲೆಗುಂಪು ಆಗಬಾರ್ದು. ಮುತ್ಸದ್ದಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಒಂದು ಯೋಗ್ಯತೆ ಇರ್ತಕ್ಕಂಥ ರಾಜಕಾರಣಿ ಆಗಿರೋದ್ರಿಂದ ಅವರು ಈ ಸಮಾಜಕ್ಕೆ ಬೇಕು, ಈ ರಾಜ್ಯಕ್ಕೂ ಬೇಕು, ಅಷ್ಟೇ ಮುಖ್ಯ ಕಾಂಗ್ರೆಸ್ ಪಕ್ಷಕ್ಕೂ ಬೇಕಾಗಿದ್ದಾರೆ.
Congress leader.
ಇಡೀ ನಮ್ಮ ಜಿಲ್ಲೆಗೆ ಅವ್ರು ಬೇಕಾಗಿರೋ ವ್ಯಕ್ತಿ ಆದ್ರಿಂದ ನಾನು ಜಿಲ್ಲೆಯಾದ್ಯಂತ ಹೋಗಿ ನಾವು ಮನವಿ ಮಾಡಿಕೊಂಡಿದ್ದೇವೆ. ದಯಮಾಡಂತೆ ರಾಜಕಾರಣಿಗಳನ್ನು ನೀವು ಮಾಡಿ ಒಂದು ಎಮ್ ಎಲ್ ಸಿ ಮಾಡಿಕೊಂಡು ಒಂದು ಮಂತ್ರಿ ಸ್ಥಾನನ ಅವ್ರಿಗೆ ಕೊಟ್ಟು ಅವರನ್ನು ಜೊತೆಲಿ ಇಟ್ಕೋಬೇಕು. ಆ ಮೂಲಕ ಸಮಾಜಕ್ಕೆ ಒಳ್ಳೇದಾಗ್ತದೆ, ನಮ್ಮ ಜಿಲ್ಲೆಗೆ ಒಳ್ಳೇದಾಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೂ ಒಳ್ಳೇದಾಗ್ತದೆ ಅಂತ ನಾವು ಹೇಳಿದ್ದೀವಿ. ಈ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಅವರು. ಅವರು ಸ್ಪೀಕರ್ ಆಗಿರ್ತಕ್ಕಂಥ ಮಾಡಿರ್ತಕ್ಕಂಥ ಕೆಲಸ ಎಲ್ಲರಿಗೂ ಗೊತ್ತಿದೆ. ಆರೋಗ್ಯ ಸಚಿವರಾಗಿದ್ದಾಗ ಮಾಡಿರ್ತಕ್ಕಂಥ ಕೆಲಸ ಎಲ್ಲ ಗೊತ್ತಿದೆ. ಇಪ್ಪತ್ತು ಸಾವಿರ ಮನೆ ಕ್ಷೇತ್ರ ತರ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಮಹಾನ್ ನಾಯಕರು ಅವರು. ಅದರಿಂದ ಅವರು ಅವ್ರು ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು. ಅವ್ರನ್ನ ಎಮ್ ಎಲ್ ಸಿ ಮಾಡೋ ಮುಖಾಂತರ ಮಂತ್ರಿಮಂಡಲ ತಗೋಬೇಕು ಅಂತ ನಾವು ನಿನ್ನೆ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಉಸ್ತುವಾರಿ ಸಚಿವರು ಬರ್ತಾರೆ ಅಂತ ಗೊತ್ತಾಗಿದೆ, ಇನ್ನು ಸಿಕ್ಕಿಲ್ಲ. ಅವ್ರನ್ನೂ ಮಾತಾಡೋಣ ಬಂದು ಬಂದಿದ್ದೇವೆ. ದಯಮಾಡಿ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಬೇಡ್ಕೊಳ್ತೀವಿ.